ಬಿಜೆಪಿ ವಿರುದ್ಧ ಬಂಡಾಯ ಲಕ್ಕುದುನ ನೈಋತ್ಯ ಪದವೀಧರ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ರಘುಪತಿ ಭಟ್ರೆಗ್ ದೈವದ ಅಭಯ ತಿಕ್ಕುದುಂಡು. ಅರೆನ ಇಲ್ಲಡ್ ಪ್ರತಿ ವರ್ಷದ ಲೆಕ್ಕ ಭೂತಕೋಲ ನಡಪುಂಡು. ಈ ವರ್ಷದ ಕೋಲ ದುಂಬುರ್ದುಲ ವಿಶೇಷವಾದಿತ್ತುಂಡು. ಪಿರಾಕುರ್ದು ಬಿಜೆಪಿಡಿತ್ತಿನ ಭಟ್ರು ಪಕ್ಷದ ನಿರ್ಧಾರದ ವಿರುದ್ಧ ಪಕ್ಷೇತರ ಅಭ್ಯರ್ಥಿಯಾದ್ ಸ್ಪರ್ಧೆಗೆ ಉಂತುದೆರ್. ಇನಿ ನಾಮಪತ್ರ ಸಲ್ಲಿಕೆ ಮಲ್ಪರಗ್ಲ ಉಲ್ಲೆರ್. ಈ ಬಗ್ಗೆ ಪಾತೆರಿನ ಮಾಜಿ ಶಾಸಕರು ರಘುಪತಿ ಭಟ್ರು, ಇಲ್ಲೊಕ್ಕೆಲ್ದ ಲೆಕ್ಕಡ್ ಈ ಸರ್ತಿ ಕೋಲ ನಡಪಾದುಂಡು. ಎಂಕ್ ಕಲ್ಕುಡ ದೈವದ ಅನುವು ತಿಕ್ಕುದುಂಡು. ನಿನ್ನ ನಿರ್ಧಾರ ಸರಿ ಉಂಡು. ನೂದೈಕ್ ನೂದು ಗೆಂದುದು ಬರ್ಪ ಪಂದ್ ಅಭಯ ಕೊರ್ತೆರ್. ಯಾನ್ ದೈವೊಲೆನ್ ಮಸ್ತ್ ನಂಬುವೆ. ನೆರ್ದಾವರ ಎಂಕ್ ಉಮೇದ್ ಜಾಸ್ತಿ ಆತುಂಡು ಪಂಡೆರ್.
ಅಂತಲ್ಲ, ಪ್ರತಿ ವರ್ಷ ನಮ್ಮಲ್ಲಿ ಕೋಲ ಆಗ್ತದೆ. ಆ, ನಾನು ಈ ಕಳೆದ ವರ್ಷ ಮನೆ ಒಕ್ಕಲಾದ ಮೇಲೆ ನಾವೊಂದು ಆ, ಗೃಹ ಪ್ರವೇಶ ಯಾವ್ದಾದ್ರು ಒಂದು ಶುಭ ಕಾರ್ಯ ಆದ ಕೂಡಲೇ ನಾವು ಮಾಡೋದು. ನಮ್ಮ ಗೃಹ ಪ್ರವೇಶ ಆದಮೇಲೆ ಕೋಲ ಆಗಲಿಲ್ಲ. ಹಾಗೆ ನಾವು ಒಳ್ಳೆ ದಿವಸ ಅಂತ ನಿನ್ನೆ ಇಟ್ಟಿತ್ತು. ಕಾಕತಾಳೀಯವಾಗಿ ನಿನ್ನೆ ಇತ್ತು. ನಿನ್ನೆ ನಮಗೆ ಒಳ್ಳೆ ಆಶೀರ್ವಾದ ಆಗಿದೆ. ನೂರಕ್ಕೆ ನೂರಕ್ಕೆ ನೀ- ನೀನು ತಗೊಳ್ಳುವಂಥ ನಿಲುವು ಸರಿ ಇದೆ, ಆ, ನೂರಕ್ಕೆ ನೂರು ಗೆದ್ದು ಬರ್ತೀವಿ ಅಂತ ಹೇಳುವ ಅಭಯ ಆಗಿದೆ. ಅದು ಸ್ವಲ್ಪ ನನ್ನಲ್ಲಿ ಹುಮ್ಮಸ್ಸು ಜಾಸ್ತಿ ಬಂದು ನಾನು ಅದನ್ನು ತುಂಬ ನಂಬ್ತೇನೆ. ಆ ದೈವವನ್ನು ನಂಬಿಕೊಂಡು ನಾನು ಈ ಮಟ್ಟಕ್ಕೆ ಬಂದಿದ್ದೇನೆ ನನಗನ್ಸಿದೆ. ನಂಬುವವರಿಗೆ ಬೇರೆ ವಿಷಯ, ನಾನು ನಂಬಿದ್ದೇನೆ. ನನಗಂತ ಒಳ್ಳೆಯ ಅಭಯ ನಿನ್ನೆ ಆಗಿದೆ. ಅದೊಂದು ಭಾಳ ಸಂತೋಷದ ವಿಷಯ.